ಹಾಯ್ ಎಲ್ರಿಗೂ. ಅಪ್ಪ ಮಗ ಬೆಳಿಗ್ಗೆ ಬೇಗ ಎದ್ದು ಎಳ್ನೀರ್ ಕೇಳ್ತಾ ಇದಾರೆ. ನನ್ಗೂ ಒಂದ್ ಲೋಟ ಎಳ್ನೀರ್ ಕೊಟ್ರು. ಅವರಿಬ್ರು ಸೇರ್ಕೊಂಡ್ ಕಲ್ ಗುಚ್ಕೊಂಡು ಹೆಂಗ್ ಎಳ್ನೀರ್ ಕುಡಿತಿದಾರೆ. ನನ್ಗೆ ಇನ್ನೊಂದಷ್ಟು ಕೊಡ್ತಾರೆ ಏನೋ ಅಂತ ಹೇಳಿದ್ರೆ, ಮಗ ಬೇಗ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಮನೆ ದೀಪ ಹಚ್ತಿದ್ದಾನೆ. ಇಲ್ಲಿ ನೋಡಿದ್ರೆ ಅಪ್ಪ ಕೂಮಿಲ್ಲ, ತಲೆ ಬಾಚ್ಬೇಕು ತಲೆ ಬಾಚ್ಬೇಕು ಅಂತ ಅಲ್ಲೆಲ್ಲ ಹುಡುಕ್ತಿದಾರೆ. ಕೂಮ್ ಅಲ್ಲಪ್ಪ ಇಟ್ಟಿರ್ತೀನಿ ನಾನು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತಿಂಡಿಗೆ ಇವತ್ತು ನಾನು ಎಗ್ ರೈಸ್ ಮಾಡಿದೆ. ಇದು ಹೇಗಿದೆ ಮಗನೆ ಅಂತ ಕೇಳಿದ್ಕೆ ನನ್ ಮಗ ಸೂಪರ್ ಆಗಿದೆ ಅಂತ ಹೇಳ್ದ. ಅದಾದ್ಮೇಲೆ ನಾನು ಅಡ್ಗೆ ಮನೆಯಲ್ಲಿ ಎಗ್ ರೈಸ್ ಮಾಡೋದಕ್ಕೆ ಒಂದಷ್ಟು ಹರಗ್ಬಿಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಎಲ್ಲಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡ್ಬಿಟ್ಟು ಪಾತ್ರೆ ಎಲ್ಲ ತೊಳ್ದು ಕಸ ಎಲ್ಲ ಗುಡ್ಸಿ ಲಕ್ಷ್ಮಣ್ ಮತ್ತೆ udbhav ಹೋಗೋಷ್ಟ್ರೊಳಗೆಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಮಲಗ್ಬಿಡೋಣ ಅನ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಅವರಿಬ್ರು ಹೊರಟ್ರು. ಅವರಿಬ್ರಿಗೂ ಬಾಯ್ ಹೇಳಿ ನಾನ್ ನೆಕ್ಸ್ಟ್ ಬಂದು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲಾನು ಮುಗಿಸ್ಕೊಂಡು ತಿಂಡಿ ತಿನ್ನೋಣ ಅಂತ ಹೊರಡ್ತಿದ್ದೀನಿ. ತಿಂಡಿ ತಿನ್ನಕ್ಕೆ ಅನ್ಬಿಟ್ಟು ಹೋಗಿ ನೋಡಿದ್ರೆ, ತಿಂಡಿ ನೋಡಿದ್ರೆ ಸ್ವಲ್ಪ ಇತ್ತು. ಅಪ್ಪ ಮಗ ಇಬ್ರು ಸೇರ್ಕೊಂಡು ಫುಲ್ ಬ್ಯಾಟಿಂಗ್ ಮಾಡ್ಬಿಟ್ಟಿದ್ರು. ಅದನ್ನೇ ಉಳ್ದಿರೋದ್ನೇ ಸ್ವಲ್ಪ ತಿಂದಿದ್ದಾಯ್ತು. ನಿಮ್ ಮನೇಲೂ ಸಹ ಹೀಗೆ ಆಗಿರುತ್ತೆ ಅಲ್ವಾ ಅಂತ ಹೇಳ್ತಾ, ಆಗಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನಮ್ಮ ಮನೆಯಲ್ಲಿ ಟೈಲ್ಸ್ ಹಾಕೋದಿಕ್ ಬಂದಿದ್ರು. ಬೋರ್ ತೆಗಿಸ್ದಾಗ ಇದನ್ನೆಲ್ಲ ಟೈಲ್ಸ್ ತೆಗೆದ್ಬಿಟ್ಟಿದ್ರು. ಒಂದಿಬ್ರು ಮೂರ್ ಜನ ಬಂದ್ ನೋಡ್ಕೊಂಡ್ ಹೋಗಿದ್ರು. ಹಾಕಕ್ ಆಗಲ್ಲ ಇಷ್ಟೇ ಚಿಕ್ಕದು ಅಂತ ಹೇಳಿ ಹೋಗಿದ್ರು. ಇವತ್ತೊಂದ್ ಅಪ್ಪ ಬಂದಿತ್ತು, ಅದು ಹೊರ್ಟೋಗ್ಬಿಟ್ಟೈತಾ ಅಂತ ನೋಡಿದ್ರೆ ಪಾಪ ಆ ಕಡೆಯಿಂದ ಬಂದ್ರು. ಅವ್ರು ಇವಾಗ ಕೆಲ್ಸ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ನಾನ್ ಮನೆಯಲ್ಲಿ ಕೆಲ್ಸ ಎಲ್ಲ ಬೇಗ ಮುಗ್ದಿತ್ತಲ್ಲ, ಇನ್ನೇನ್ ಮಾಡೋದು, ಒಂದ್ 10 ನಿಮಿಷ ಆಂಟಿ ಜೊತೆ ಮಾತಾಡ್ಕೊಂಡ್ ಬರೋಣ ಅಂತ ಹೇಳಿ ಆಂಟಿ ಮನೆಗೆ ಹೋದ್ರೆ ಆಂಟಿ ಬಾಗ್ಲು ಹಚ್ಕೊಬಿಟ್ಟಿದ್ದಾರೆ. ಇವಾಗ ಬಂದ್ ಆಂಟಿ ಬಾಗ್ಲು ತೆಗೆದ್ರು. ಇನ್ನೇನ್ ಮಾಡೋದು, ನಮ್ಗೊಂದಷ್ಟು ಟೈಮ್ ಪಾಸ್ ಆಗ್ಬೇಕಲ್ಲ, ಅವ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಳ್ಳೋದು. ಹಂಗ್ ಬೇರೆ ಅನ್ಕೊಬಿಟ್ಟಿರ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಇಂಟ್ರೆಸ್ಟ್ ಆಗಿ ಏನೋ ಹೇಳ್ತಾ ಕೂತಿದ್ರು, ಕೇಳ್ತಾ ಇದ್ದೆ. ಇನ್ನೇನಿರುತ್ತೆ ನಮ್ಗೆ, ನಾನು ಈ ಸೀರೆ ತಗೊಂಡೆ, ಆ ಒಡವೆ ತಗೊಂಡೆ, ಅವತ್ತು ಅವಳು ಮದ್ವೆಗೆ ಹೋಗಿದ್ನಲ್ಲ ಅಲ್ದು ಹಾಕಿದ್ಲು, ಇದ್ ಚೆನ್ನಾಗಿತ್ತು ಇದ್ ಚೆನ್ನಾಗಿತ್ತು ಅನ್ನೋದಷ್ಟೇ ನಮ್ಮ ಮಾತು. ಇಷ್ಟ ಆದ್ರೆ ಫಾಲೋ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.